ಬಣ್ಣ ಮತ್ತು ಚಿಹ್ನೆ. ಇದು ಮೂರು ಪವಿತ್ರ ಚಿಹ್ನೆಗಳನ್ನು ಹೊಂದಿರುವ ಕೇಸರಿ ಬಣ್ಣದ ಧ್ವಜವಾಗಿದೆ. ಸೂರ್ಯ, ಇದು ಭಗವಾನ್ ರಾಮನ ಸೂರ್ಯವಂಶವನ್ನು ಸಂಕೇತಿಸುತ್ತದೆ, ಅವನ ಭವ್ಯತೆ ಮತ್ತು ಶೌರ್ಯವನ್ನು ಸೂಚಿಸುತ್ತದೆ. ಓಂ, ಇದು ಸನಾತನ ಧರ್ಮದ ಪವಿತ್ರ ಸಂಕೇತವಾಗಿದ್ದು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಕೋವಿದಾರ್ ಮರ, ಈ ಮರವನ್ನು ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಅಯೋಧ್ಯೆಯ ಪ್ರಾಚೀನ ಸಂಪ್ರದಾಯ ಮತ್ತು ರಾಮರಾಜ್ಯದ ಆದರ್ಶಗಳೊಂದಿಗೆ ಇದು ಸಂಬಂಧ ಹೊಂದಿದೆ. ಧ್ವಜವನ್ನು ವಿಶೇಷವಾಗಿ ಪ್ಯಾರಾಚೂಟ್ ಬಟ್ಟೆಯಿಂದ ತಯಾರಿಸಲಾಗಿದೆ. ಇದು ಅತ್ಯಂತ ಹಗುರ ಮತ್ತು ಬಲವಾಗಿದ್ದು ತೀವ್ರವಾದ ಸೂರ್ಯನ ಬೆಳಕು, ಮಳೆ ಮತ್ತು ಗಂಟೆಗೆ ಎರಡುನೂರು ಕಿಲೋಮೀಟರ್ ವೇಗದ ಗಾಳಿಯನ್ನು ತಡೆದುಕೊಳ್ಳಬಲ್ಲದು. ಇದನ್ನು ಅಹಮದಾಬಾದ್ನ ಪ್ಯಾರಾಚೂಟ್ ತಜ್ಞರು ಏವಿಯೇಷನ್ ದರ್ಜೆಯ ನೈಲಾನ್ ಮತ್ತು ರೇಷ್ಮೆ ದಾರ ಬಳಸಿ ಕೈಯಿಂದ ಹೊಲಿದಿದ್ದಾರೆ. ಇದು ತ್ರಿಕೋನ ಧ್ವಜವಾಗಿದ್ದು ಹತ್ತು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದವಿದೆ. ಧ್ವಜಸ್ತಂಭವು ನಲವತ್ತೆರಡು ಅಡಿ ಎತ್ತರವಿದ್ದು ಇದಕ್ಕೆ ಮುನ್ನೂರ ಅರವತ್ತು ಡಿಗ್ರಿ ತಿರುಗುವ ಬಾಲ್ ಬೇರಿಂಗ್ ತಂತ್ರ ಅಳವಡಿಸಲಾಗಿದೆ. ಇದರಿಂದ ಧ್ವಜವು ನೈಸರ್ಗಿಕವಾಗಿ ಗಾಳಿಯೊಂದಿಗೆ ಸರಾಗವಾಗಿ ಹಾರಾಡುತ್ತದೆ. ಧಾರ್ಮಿಕ ಮಹತ್ವ. ದೇವಾಲಯದಲ್ಲಿ ಧ್ವಜ ಹಾರಿಸುವುದು ಹಿಂದೂ ಸಂಪ್ರದಾಯದಲ್ಲಿ ಪ್ರಮುಖವಾಗಿದೆ. ಇದು ದೂರದಿಂದ ಬರುವ ಭಕ್ತರಿಗೆ ದೇವಸ್ಥಾನದ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ ಮತ್ತು ಅನಿವಾರ್ಯ ಕಾರಣಗಳಿಂದಾಗಿ ದೇವಸ್ಥಾನದೊಳಗೆ ಪ್ರವೇಶ ಮಾಡಲಾಗದವರು ದೂರದಿಂದಲೇ ಧ್ವಜಕ್ಕೆ ಕೈ ಮುಗಿದರೂ ದೇವರ ಮೂರ್ತಿಯ ದರ್ಶನ ಪಡೆದಷ್ಟೇ ಪುಣ್ಯಪ್ರಾಪ್ತಿ ಅನ್ನೋ ನಂಬಿಕೆ ಇದೆ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.